Hassan ಜಿಲ್ಲೆಯಲ್ಲಿ ಹೆಚ್ಚಾಯಿತು ಕಾಡಾನೆ ಹಾವಳಿ. ಮುಖ್ಯ ರಸ್ತೆಯಲ್ಲಿ ನಡೆದು ಬಂದಂತ ಒಂಟಿ ಸಲಗ ಕಾಡಾನೆಗೆ ಎಸ್ಕಾರ್ಟ್ ಮಾಡಿದ ಅರಣ್ಯ ಇಲಾಖೆ ಸಿಬ್ಬಂದಿ. ಹಾಸನದಲ್ಲೂ ಕೂಡ ಕಾಡಾನೆಯ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಕಾಡಾನೆಯನ್ನ ಕಂಡು ಬಿಕ್ಕೋಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಲ್ಲಿ ಕಾಡಾನೆಗಳ ಸಂಚಾರ ಹೆಚ್ಚಾಗಿದೆ. ಚಲನವಲನಗಳು ಕಂಡು ಬರ್ತಾ ಇವೆ. ಹೀಗಾಗಿ ಕಾಡಾನೆಗಳನ್ನ ಸೆರೆ ಹಿಡೀರಿ ಅಂತೇಳಿ ಗ್ರಾಮಸ್ಥರು ಮನವಿ ಮಾಡ್ಕೊಳ್ತಾ ಇದ್ದಾರೆ.
ದಾಟುತ್ತೆ ಈಗ, ದಾಟುತ್ತೆ ದಾಟುತ್ತೆ. ಹಾ, ಏನ್ ಸೈತಾನ ಇದು?